ನಾಲ್ಕಲ್ಲ 400 ಜನ ಬರ್ಲಿ. ಓಕೆ, ಅವರಿಗೆ ಸ್ಟಮಕ್ ವೀಕ್ ಇರುತ್ತೆ ಅಷ್ಟೇ. ಇಲ್ಲಿ ನೋಡಿ, ಸ್ಟಮಕ್ ಮೆರಿಡಿಯನ್ ಇಲ್ಲಿ ಸ್ಟಾರ್ಟ್ ಆಗುತ್ತೆ. ಹಿಂಗ್ ಸ್ಟಾರ್ಟ್ ಆಗಿ ಇಲ್ಲಿಂದ ಇಲ್ಲಿಗೆ ಹೋಗುತ್ತೆ ಸ್ಟಮಕ್ ಮೆರಿಡಿಯನ್.
ಹೌದು. ಹೌದು ಸರ್.
ಸೊ this ಯಾವಾಗ ಸ್ಟಮಕ್ ಚಿ ಡಿಫಿಷಿಯನ್ಸಿ ಆಗುತ್ತೋ ಇಲ್ಲಿ ನರಿಶ್ಮೆಂಟ್ ಸಿಗಲ್ಲ, ಅಲ್ಲಿರೋ ನರ್ವ್ ವೀಕ್ ಆಗ್ತವೆ. ಆ ವೀಕ್ ಆಗಿರೋ ನರ್ವ್ನ ಸ್ಟ್ರೆಂಥನ್ ಮಾಡ್ಬೇಕು, ಯಾಂಗ್ ರೈಸ್ ಮಾಡ್ಬೇಕಂದ್ರೆ ನೋ ಡೌಟ್ 1, 1.5 ತಿಂಗಳು, 2 ತಿಂಗಳು ಆಗುತ್ತೆ. ಬಟ್ ಆ 2 ತಿಂಗಳಲ್ಲಿ ಪ್ರತಿ ವಾರನೂ ಇಂಪ್ರೂವ್ಮೆಂಟ್ ಕಾಣಿಸುತ್ತೆ
ಹೌದು ಸರ್, ಪಕ್ಕ ಅದು ಇಂಪ್ರೂವ್ಮೆಂಟ್ ಅಂತೂ ತುಂಬಾ ಇದೆ ಸರ್.
ಅಲ್ವಾ?
ನಾನು ಅವ್ರಿಗೆ ಒಂದು 4 ಮಂತ್ಸ್ ಇಂದ ಕೊಡ್ತಿದ್ದೀನಿ ಸರ್. ಇವಾಗ ಬರ್ತಿರೋದು ಮತ್ತೆ ಎಕ್ಸ್ಟ್ರಾ ಇಬ್ರು ಬರ್ತಿದ್ದಾರೆ. ಫಸ್ಟಿಗೆ ಬರೋ 4 ಮಂತ್ಸ್ ಇಂದ ಬರ್ತಿದಾರಲ್ಲ, ಆಲ್ಮೋಸ್ಟ್ ಒಂದ್ 60% ಫುಲ್ ಕ್ಯೂರ್ ಆಗಿದ್ದಾರೆ ಸರ್. ಇಲ್ಲಿ ಈ ತರ ಹಿಂಗ್ ಕಡಿಯಕ್ ಬರ್ತಿರ್ಲಿಲ್ಲ ಅಂತೆ ಅವ್ರಿಗೆ, ತುಂಬಾ ಪೇನು. ಬಟ್ ಪರವಾಗಿಲ್ಲ ಮೇಡಮ್, ಅವಾಗಿಂತ ಎಷ್ಟೋ ಬೆಟರ್ ಇದೆ ಅಂತ ಹೇಳ್ತಾರೆ ಸರ್.
ನೋಡಿ, ಇದೊಂದು ಅದೇ ವೈದ್ಯ ನಾರಾಯಣ ಹರೇ ಅಂತಾರಲ್ಲ, ತಿನ್ನಾಕ್ ಬರ್ತಾ ಇಲ್ಲ, ಕಡಿಯಾಕ್ ಬರ್ತಾ ಇಲ್ಲ, ನಿದ್ದೆ ಬರ್ತಾ ಇಲ್ಲ, ಕಕ್ಕ ಬರ್ತಿಲ್ಲ ಅಂಥವ್ರಿಗೆಲ್ಲ ನೀವು ರೆಡಿ ಮಾಡ್ತೀರಲ್ವಾ? So it's more than money.
ಹೌದು ಹೌದು ಸರ್.
ಹಾಗಾಗಿ ನಂದು
SI5 sedation ಇದೆ ಅಲ್ಲ, SI5ದು ಅದ್ರ ತರಾನೇ ಮಿರಾಕಲ್ಸ್ ಸರ್. ಅದು ಅಂತೂ ನನ್ನ ಫೇವ್ರೇಟ್ ಆಗೋಗ್ಬಿಟ್ಟಿದೆ. ಅದು ಹೆಂಗ್ ಸರ್ ನೆಕ್ಸ್ಟ್ ಇಷ್ಟ ಅವರ್ಸ್ ಅಲ್ಲಿ ನಿಮಗೆ ಇಷ್ಟು ರಿಸಲ್ಟ್ ಅಂತ ಹೇಳ್ತಾರೆ ಸರ್.
ಎಲ್ರಿಗೂ ಈ ತರ ಮಾತ್ರ ಕೊಡಿ.
ಅದು ಎಷ್ಟು ಅಬ್ಸರ್ವ್ ಮಾಡಿದೀನಿ ನಾ ಪಾಯಿಂಟ್ ಮಾತ್ರ ನನಗೆ ಅದೇ ಫೇವ್ರೇಟ್ ಆಗ್ಬಿಟ್ಟಿದೆ. SI5 ಹೋಗಿ ಕೊಡ್ಬೇಕಾ, ಇದು ಪಕ್ಕ ಬರುತ್ತೆ ಬಿಡಿ ಅಂತ ನಾನು ಅವ್ರಿಗೆ ಹೇಳ್ ಕಳ್ಸಿರ್ತೀನಿ. ಅವ್ರು ಕರೆಕ್ಟ್ ಟೈಮಿಗೆ ಕಾಲ್ ಮಾಡ್ತಾರೆ, ಮೇಡಮ್ ನೀವು ಕೊಟ್ಟಿರೋದು ಕರೆಕ್ಟ್ ಫೇವರ್ ಹೋಗಿದೆ. ಅವ್ರಿಗೆ ಪೈಲ್ಸ್ ಇರುತ್ತೆ, ಒಂದ್ ಕೊಟ್ಟಿರ್ತೀನಿ ಸರ್, ಅದು ಹೀಟ್ ಸಿಂಪ್ಟಮ್ಸ್ ಇರೋದು ಎಲ್ಲದನ್ನು ರಿಕವರಿ ಆಗಿರ್ತಾರೆ.
ಪೈಲ್ಸು ವಾಸಿ ಆಗುತ್ತೆ, ಏರ್ ಫಾಲು ವಾಸಿ ಆಗುತ್ತೆ.
ಹೌದು, ವಾಸಿ ಆಗಿರುತ್ತೆ ಸರ್. ಹೌದು ಹೌದು. ಆಮೇಲೆ Food ಅಷ್ಟೇ ಸರ್, ಹೇಳ್ಬಿಡ್ತೀನಿ ನಾನು ಈ ತರನೇ ಈ ಫುಡ್ ಅನ್ನೇ ತಗೊಳ್ಳಿ ಅಂತ.
That's what.
ಫುಡ್ನು ತುಂಬಾ ಚೆನ್ನಾಗಿ ಕರೆಕ್ಟ್ ಫಾಲೋ ಮಾಡ್ತಾರೆ ಸರ್ ಪೇಷಂಟ್ಸ್.
ಸೊ ನಿಮ್ಗೆ ಬಸವ ಅಕಾಡೆಮಿ ಕಡೆಯಿಂದ ಪ್ರತಿ ತಿಂಗಳು ಪ್ರತಿ ವರ್ಷನೂ ಹೊಸ ಹೊಸದ ರಿಸರ್ಚ್ ಮಾಡ್ಬಿಟ್ಟು ಅಕ್ಯುರೇಟ್ ಆಗಿ ಕೊಡ್ತೀವಿ. ಇದು ಇಂಡಿಯಾದಲ್ಲಿ ಎಲ್ಲೂ ಇಲ್ಲ. ಇಂಡಿಯಾದಲ್ಲಿ ಹೋಗಿ ಇದು ಇನ್ ಫುಡ್, ಇದು ಯಾಂಗ್ ಫುಡ್ ಅಂದ್ಬಿಡ್ತಾರೆ. ಬಟ್ ನಾವ್ ಹೇಳ್ತೀವಿ ಈ ಫುಡ್ ತಗೊಂಡ್ರೆ ಈ ಮೆರಿಡಿಯನ್ ಇಷ್ಟು ದಿನದಲ್ಲಿ ಹಿಂಗೇ ಆಗುತ್ತೆ ಅಂತ.
ಹೌದು ಸರ್. ಹೌದು.
ಸೊ ಹಾಗಾಗಿ ತುಂಬಾ ಖುಷಿ ಆಯ್ತು ಭೂಮಿಕಾ ಅವರೇ, ತುಂಬಾ ಚೆನ್ನಾಗಿ ಪ್ರಾಕ್ಟೀಸ್.
ನನಗೆ ಇನ್ನೊಂದು ಚಾಲೆಂಜಿಂಗ್ ಇತ್ತು ಸರ್ ನನ್ಗೆ. ನಾನು ಈಗ ಒಂದು 8 ತಿಂಗಳಿಂದ ಒಂದು ಪ್ಯಾಂಕ್ರಿಯಸ್ ಅಲ್ಲಿ ಸ್ಟೋನ್ ಇತ್ತು ಸರ್. ನಾನು ಲಾಸ್ಟ್ ಯಾವಾಗ ಒಂದು 3 ಮಂತ್ಸ್ ಬ್ಯಾಕ್ ನಿಮ್ ಕ್ವಶನ್ ಕೇಳಿದ್ದೆ. ಅದ್ ನನಗೆ ಟಾರ್ಗೆಟ್ ತರ ಇತ್ತು, ಇವ್ರಿಗೆ ಹೆಂಗಾದ್ರೂ ಮಾಡಿ ನಾನು ಕ್ಯೂರ್ ಮಾಡ್ಬೇಕು. ಅವ್ರು ಕೇಳ್ತಾ ಇದಾರೆ ವೇಟ್ ಗೇನ್ ಆಗ್ಬೇಕು ಅಂತ. ಅವ್ರು ಮಣಿಪಾಲಲ್ಲಿ ತೋರ್ಸಿದ್ರಂತೆ ಮೇಡಮ್. ಅವರು ನನ್ ಕಡೆ ಬರ್ಬೇಕಾದ್ರೆ 14 ಏನೋ 15 ಗುಳಿಗೆ ತಗೊಂತಿದ್ರ ಸರ್. ಇವಾಗ 3 ಗುಳಿಗೆಗೆ ಬಂದಿದ್ದಾರೆ ಸರ್. ಅದೇ ಖುಷಿ ನನ್ಗೆ. ಅವ್ರದ್ದು ಅದ್ ಫುಲ್ ಟಾರ್ಗೆಟ್. ನಾನೇ ಕಾಲ್ ಮಾಡಿ ಕೇಳ್ತಿದ್ದೆ, ಇವಾಗ ಹೇಗಿದ್ದೀರಾ, ಈ ವೀಕ್ ಹೇಗಿದ್ದೀರಾ, ಫೋಟೋ ಕಳ್ಸಿ, ಬೆಳಗ್ಗೆ ಎದ್ದ ತಕ್ಷಣ ನನ್ ಟಂಗ್ ಫೋಟೋ ಕಳ್ಸಿ ಅಂತ ಫುಲ್ ನಾನೇ ಫಾಲೋ ಮಾಡ್ತಿದ್ದೆ ಸರ್ ಅವ್ರಿಗೆ. ಇವಾಗ ಅವ್ರು ವೇಟು ಜಾಸ್ತಿ ಆಗಿದ್ರೆ 3 ಗುಳಿಗೆಗೆ ಬಂದ್ ನಿಂತ್ಕೊಂಡಿದ್ದಾರೆ ಸರ್. ಪ್ಯಾಂಕ್ರಿಯಾಸ್ ಸ್ಟೋನ್ ಇತ್ತು ಅವ್ರಿಗೆ.
ಡೆಫಿನೆಟ್ಲಿ ಒಂದಕ್ಕೆ ಬರ್ತಾರೆ ಸೂನ್.
ಹಾ ಸರ್, ನನಗೆ ಅದು ತುಂಬಾ ಅದು ಒಂದು ಖುಷಿ ವಿಚಾರ ಸರ್.
ಇಲ್ಲ, ಪ್ಯಾಂಕ್ರಿಯಾಟಿಟಿಸ್ ಇಂಗ್ಲಿಷ್ ಮೆಡಿಸಿನ್ ಅಲ್ಲಿ ವೆರಿ ವರ್ಸ್ಟ್, ರಿಸಲ್ಟೇ ಇಲ್ಲ. ಬಟ್ ಬಸವ ಅಕಾಡೆಮಿನಲ್ಲಿ ಸುಮಾರು ಜನ ರೆಡಿ ಆಗಿದ್ದಾರೆ. It's possible.
ಹೌದು ಹೌದು ಸರ್.
Super ಅಮ್ಮ, ತುಂಬಾ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ, ಮಾಡಿ. It is possible. ನಾನು ಹೇಳೋದಷ್ಟೇ, ಇದೊಂದು ಒಳ್ಳೆಯ ಕಾರ್ಯಕ್ಕೆ ನಾವೆಲ್ಲ ಸೇರಿದ್ದೀವಿ. ಆಸ್ ಎ ಟೀಮ್ ಮಾಡ್ಕೊಂಡು ಹೋಗೋಣ. ಓಕೆ, ನಿಮಗೆ ಬಸವ ಅಕಾಡೆಮಿ ಕಡೆಯಿಂದ ಎಲ್ಲ ರೀತಿ ಸಪೋರ್ಟ್ ಇರುತ್ತೆ ಭೂಮಿಕಾ ಅವರೇ, ಮಾಡ್ಕೊಂಡು ಹೋಗಿ.
ಓಕೆ.
ಒಳ್ಳೇದಾಗ್ಲಿ.